ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಯಶಸ್ವಿಯಾಗಿ ಜರುಗಿದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಜೂನ್ ಒಂದರ ಮಧ್ಯಾಹ್ನ ಒಂದು ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ನಂದಿಕೇಶ್ವರ ದೇವಸ್ಥಾನದಲ್ಲಿ ತಾಲೂಕಾ ಗಾಣಿಗ ಸಮಾಜ ಹಾಗೂ ತಾಲೂಕಾ ಗಾಣಿಗ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿ ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಲಾಯಿತು. ಜೊತೆಗೆ ಸಾಧಕರಿಗೆ ಹಾಗೂ ನಿವೃತ್ತ ನೌಕರರಿಗೂ ಸನ್ಮಾನ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪರಮಪೂಜ್ಯ ಶ್ರೀ ಸಿದ್ದು ಮುತ್ಯ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ತಾಲೂಕಾ ಗಾಣಿಗ ಸಮಾಜದ ಅಧ್ಯಕ್ಷ ಕೆ ಕೆ ತುಪ್ಪದ ಮತ್ತು ಉದ್ಘಾಟಕರಾಗಿ ಮಾಜಿ ಶಾಸಕ ಆನಂದ ನ್ಯಾಮಗೌಡ, ನಗರಸಭೆ ಅಧ್ಯಕ್ಷ ಪರಮಾನಂದ ಗವರೋಜಿ, ಸಿಪಿಐ ಮಲ್ಲಪ್ಪ ಮಡ್ಡಿ, ಜಿಎಸ್ ನ್ಯಾಮಗೌಡ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನಂತರ ಮಾತನಾಡಿದರು. ಮಾಜಿ ಶಾಸಕ ಆನಂದ ನ್ಯಾಮಗೌಡ ಅವರು ಮಾತನಾಡಿ ವಿದ್ಯಾರ್ಥಿಗಳಿಗೆ ಶುಭ ಕೋರಿ ಮತ್ತು ಸಾಧಕರಿಗೆ ಅಭಿನಂದನೆ ಸಲ್ಲಿಸಿದರು. ಸಮಾಜದೊಂದಿಗೆ ನಾನು ಯಾವತ್ತೂ ತಮ್ಮೊಂದಿಗೆ ಇರುತ್ತೇನೆ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಹಿರಿಯ ವಕೀಲರಾದ ಎನ್ ಎಸ್ ದೇವರವರ್, ಹಿರಿಯರಾದ ಸಿದ್ದರಾಮ್ ಜಂಬಗಿ, ಸಂಗಪ್ಪ ದಡ್ಡಿಮಣಿ ಹಾಗೂ ತಾಲೂಕಾ ಗಾಣಿಗ ಸಮಾಜ ಮತ್ತು ತಾಲೂಕಾ ಗಾಣಿಗ ನೌಕರರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಸಮಾಜದ ಪ್ರಮುಖರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸನ್ಮಾನ ಇದೀಗ ನೆರವೇರ್ತಾ ಇದೆ. ಅದೇನೆ.
ವಿದ್ಯಾರ್ಥಿಗಳನ್ನ ಅಭಿನಂದಿಸೋಣ. ಸನ್ಮಾನಿಸಿದ ಹಿರಿಯರಿಗೆ, ಸನ್ಮಾನ ಸ್ವೀಕರಿಸಿದ ಮುದ್ದು ವಿದ್ಯಾರ್ಥಿಗಳಿಗೆ ಪ್ರವೀಣ್ ಕುಮಾರ್ ನೀಲಣ್ಣವರ್ ಆರು ಹದಿನೈದು ನೂರು ತೊಂಬತ್ತೆರಡು ರೂಪಾಯಿ ಸನಾಳ ಜಮಖಂಡಿ ಗ್ರಾಮ. ಜೋರಾದ ಚಪ್ಪಾಳದೊಂದಿಗೆ ಆ ಮಕ್ಕಳನ್ನ ಗೌರವಿಸುವಂತಾಗಬೇಕು. ಸನ್ಮಾನ ಮೂಲಕ ಗೌರವಿಸಿದ ಗಣ್ಯರಿಗೆ ಧನ್ಯವಾದಗಳು ಹಾಗೂ ಸನ್ಮಾನ ಸ್ವೀಕರಿಸಿದ ವಿದ್ಯಾರ್ಥಿಗಳಿಗೂ ಸಹ ಧನ್ಯವಾದಗಳು.
ಅಂತ ಹೇಳ್ತೀವಿ. ಇವರ ಪಾಲಕರಿಗೂ ಕೂಡ ಆ ಮೂಲಕ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಮುಂದಿನ ಹಂತದಲ್ಲಿ ಲಕ್ಷ್ಮಿ ಮಲ್ಲಪ್ಪ ತೇಲಿ, ಶಿವಾನಂದ್ ಭೀಮರಾಜ್.
ನಮ್ಮೆಲ್ಲರಿಗೂ ಅತ್ಯಂತ ಹೆಮ್ಮೆ ಪಡುವಂತ ಸಂಗತಿ. ಯಾಕಂತ ಹೇಳಿದ್ರೆ ನೂರ ಇಪ್ಪತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಸನ್ಮಾನ ಸಮಾರಂಭಕ್ಕೆ ಅರ್ಹರಾಗಿ ಇವತ್ತು ಸನ್ಮಾನಗೊಳ್ತಾ ಇದ್ದಾರಪ್ಪ ಅಂತಂದ್ರೆ ಸಮಾಜಕ್ಕೆ ನಾವೆಲ್ಲರೂ ಕೂಡ ಹೆಮ್ಮೆ ತರುವಂತ ಸಂಗತಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಈ ಒಂದು ಕಾರ್ಯ ಹದಿನಾರು ವರ್ಷದಿಂದ ನಿರಂತರವಾಗಿ ತಾಲೂಕಾ ಗಾಣಿಗ ಸಮಾಜದ ನೇತೃತ್ವದಲ್ಲಿ ಮತ್ತು ಗಾಣಿಗ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ನೇತೃತ್ವದಲ್ಲಿ ಬಹಳಷ್ಟು ಬಹಳಷ್ಟು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಏನ್ ಮಾಡ್ತಾ ಬಂದಿದ್ದಾರೆ, ಅವರಿಗೂ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಬಹಳಷ್ಟು ಕಡೆ ನಾವು ನೋಡ್ತೀವಿ, ಕೆಲವೊಂದಿಷ್ಟು ಕೆಲವೊಂದಿಷ್ಟು ವರ್ಷ ಮಾಡ್ತಾರೆ, ಕೆಲವೊಂದಿಷ್ಟು ವರ್ಷ ಮಾಡಂಗಿಲ್ಲ. ಆದ್ರೆ ಈ ಕಾರ್ಯಕ್ರಮ ಹದಿನಾರು ವರ್ಷದಿಂದ ನಿರಂತರವಾಗಿ ಮಾಡ್ತಾ ಬಂದಿದ್ರಿಂದ ಅದಕ್ಕೂ ಕೂಡ ನಾವೆಲ್ಲರೂ ಹೆಮ್ಮೆ ಪಡುವಂತ ಸಂಗತಿ. ಮತ್ತು ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಆಕ್ಚುಲಿ ಈ ಮಾತಲ್ಲಿ ನಾವು ಸಲಹೆ ಕೊಡಬೇಕು ಅಂತ ಮಾಡ್ಕೊಂಡಿದ್ವಿ. ಆದ್ರೆ ನಾವು ಸಲಹೆ ಕೊಡೋಕ್ಕಿಂತ ಪೂರ್ವದಲ್ಲೇ ನಮ್ಮ ಎಲ್ಲ ಹಿರಿಯರು ಮತ್ತೆಲ್ಲ ನಮ್ಮ ನೌಕರ ಸಂಘದ ಬಳಗದವರು ಅದನ್ನ ಚಿಂತನೆಯನ್ನು ಮಾಡಿ ಏನ್ ಮಾಡಪ್ಪ ಅಂತಂದ್ರ, ಬರೀ ಗಾಣಿಗ ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಷ್ಟೇ ನಾವು ಪ್ರೋತ್ಸಾಹಿಸುವಂತ ಕೆಲಸ ಆಗಬಾರ್ದು, ಇತರೆ ಸಮಾಜದ ಮಕ್ಕಳು ಕೂಡ ಪ್ರೋತ್ಸಾಹಿಸುವಂತ ಕೆಲಸ ಮಾಡಬೇಕು ಅಂತ ಹೇಳಿ ಚಿಂತನೆ ಮಾಡಿದ್ರೆ ಇದು ಅತ್ಯಂತ ಶ್ಲಾಘನೀಯವಾದಂತ ಕಾರ್ಯ ಅಂತ ನಾನು ಹೇಳ್ಬೇಕಾಗ್ತದೆ. ಯಾಕಂತಂದ್ರ ಒಂದ್ ಕಡೆ ನಾವು ಸಮಾಜದ ಬಗ್ಗೆ ಚಿಂತನೆ ಮಾಡಿದ್ರೆ, ಇನ್ನೊಂದ್ ಕಡೆ ಸಮಾಜ ಅಂತಂದಾಗ ಎಲ್ಲಾ ಜಾತಿ ಧರ್ಮದವರು ಕೂಡ ಬೇಕಾಗ್ತಾರೆ. ಯಾವ ರೀತಿ ನಾವು ಸಮಾಜದಲ್ಲಿ ಒಂದಾಗಬೇಕು, ಅದೇ ರೀತಿ ಸಮಾಜದಲ್ಲಿ ನಾವು ಇನ್ನಿತರೆ ಜಾತಿ ಧರ್ಮದವ್ರ ಜೊತೆಗೂ ಕೂಡ ಒಂದು ಒಳ್ಳೆಯ ಬಾಂಧವ್ಯ ಇಟ್ಕೊಂಡು ಹೋದಾಗ ನಮ್ಮಿಂದ ಒಂದು ಸಮಾಜದ ಒಳ್ಳೆಯ ಸಂದೇಶ ಕೊಟ್ಟಂಗೆ ಆಗ್ತೈತಿ. ಆ ನಿಟ್ಟಿನಲ್ಲಿ ತಾವೇನು ಆ ಕೆಲಸವನ್ನು ಮಾಡಿದ್ರಿ, ಬಹಳ ಒಂದು ಒಳ್ಳೆಯ ಕಾರ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇಲ್ಲಿ ಕುಂತಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತೇನು ನೀವು ಈ ಅಭಿನಂದನಾ ಇದು ಸನ್ಮಾನಕ್ಕೆ ಅರ್ಹರಾಗಿದ್ದೀರಿ. ಇದು ನಿಮ್ಮ ಜೀವನದ ಒಂದು ಮೊದಲನೇ ಹಂತ ಇದು. ಈ ಮೊದಲನೇ ಹಂತದಲ್ಲಿ ನೀವು ಆ, ಸಾಕಷ್ಟು ಯಶಸ್ವಿಯಾಗಿದ್ದೀರಿ. ಆದ್ರೆ ಇಷ್ಟಕ್ಕೆ ನಿಮ್ಮ ಜೀವನ ಮುಗಿಯೋದು ಮುಗಿದು ಹೋಗೋದಿಲ್ಲ. ಇನ್ನೂ ನಿಮ್ಮ ಜೀವನದಲ್ಲಿ ಯಶಸ್ವಿಯನ್ನು ಕಾಣಬೇಕಾದ್ರೆ ಇಂಥ ಹಲವಾರು ಹಂತಗಳಲ್ಲಿ ನೀವು ಯಶಸ್ವಿ ಆಗ್ಬೇಕಾದ್ರೆ ನಿಮ್ಮಲ್ಲಿ ನೀವು ಒಂದು ಡಿಸಿಪ್ಲಿನ್ ಅನ್ನ ನೀವು ಇಟ್ಕೊಳ್ಬೇಕಾಗ್ತದೆ. ಯಾಕೆ ನಾನು ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ ಒಂದು ಸಣ್ಣ ಉದಾಹರಣೆ ಕೊಡ್ಲಿಕ್ಕೆ ಬಯಸ್ತೀನಿ. ನಮ್ಗೆಲ್ಲರಿಗೂ ಸಚಿನ್ ತೆಂಡೂಲ್ಕರ್ ಗೊತ್ತದಾರ? ಯಾರಿಗೆ ಸಚಿನ್ ತೆಂಡೂಲ್ಕರ್ ಗೊತ್ತಿಲ್ಲ ಹೇಳಿ, ಕೈ ಎತ್ತಿ ನೋಡೋಣ. ಎಲ್ಲರಿಗೂ ಗೊತ್ತದ. ವಿನೋದ್ ಕಾಂಬ್ಳಿ ಎಷ್ಟು ಜನರಿಗೆ ಗೊತ್ತದ ರೀ? ಎಲ್ಲರಿಗೂ ಗೊತ್ತದ? ಕೈ ಎತ್ತಿ ಎಷ್ಟು ಜನರಿಗೆ ವಿನೋದ್ ಕಾಂಬ್ಳಿ ಗೊತ್ತಿಲ್ಲ ಅಂತ ಹೇಳಿ. ವಿನೋದ್ ಕಾಂಬ್ಳಿ ಯಾರು ಗೊತ್ತಿಲ್ಲ ಕೈ ಎತ್ತಿ ಅಂತ ಹೇಳ್ತೀನಿ. ಕೆಲವೊಂದು ಜನ ಅಲ್ಲೇ ಕುಂತು ಕೈ ಹಿಂಗೆ ಮಾಡಕತ್ತಾರ ಗೊತ್ತಿಲ್ಲ ಅಂತ ಹೇಳಿ. ಯಾಕೆ ನಾ ಈ ಉದಾಹರಣೆ ತಗೊಳಕತ್ತೀನಿ ಅಂತಂದ್ರ, ಸಚಿನ್ ತೆಂಡೂಲ್ಕರ್ ಮತ್ತು ವಿನೋದ್ ಕಾಂಬ್ಳಿ ಇಬ್ರು ಸ್ಕೂಲ್ನಲ್ಲಿ ಕ್ರಿಕೆಟ್ ಆಡ್ತಾ ಬಂದಿರ್ತಕ್ಕಂಥವ್ರು. ಇಬ್ರು ಕ್ರಿಕೆಟ್ ಆಟದಲ್ಲಿ ಅಷ್ಟೇ ಪಂಡಿತರಾಗಿದ್ರು. ಯಾವ ರೀತಿ ಸಚಿನ್ ತೆಂಡೂಲ್ಕರ್ ಒಳ್ಳೆಯ ಆಟಗಾರರಾಗಿದ್ದ, ಅಷ್ಟೇ equally talented sportsman Vinod Kambli ಅವರು ಕೂಡ ಕ್ರಿಕೆಟ್ ಆಟಗಾರರಾಗಿದ್ದ. ಆದ್ರೆ ಸಚಿನ್ ತೆಂಡೂಲ್ಕರ್ ಕ್ರಿಕೆಟ್ ಅಲ್ಲಿ ಗಾಡ್ ಆಫ್ ಕ್ರಿಕೆಟ್ ಅನ್ನುವಂಥ ಪದವಿ ಪಡ್ಕೊಳ್ತಾನೆ. ಆದ್ರೆ ವಿನೋದ್ ಕಾಂಬ್ಳಿ ಆ ಒಂದು ಯಶಸ್ಸನ್ನು ಪಡೀಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕನ್ನೋದು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಏನಪ್ಪಾ ಅಂತಂದ್ರೆ, ಸಚಿನ್ ತೆಂಡೂಲ್ಕರ್ ಒಬ್ಬ ಕ್ರಿಕೆಟಿಗ, ಭಾರತ ದೇಶದ ಕ್ರಿಕೆಟಿಗನ ಆದ್ಮೇಲೆ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡಿರ್ತಕ್ಕಂಥ ಡಿಸಿಪ್ಲಿನ್ ಅನ್ನ ಇಡೀ ತನ್ನ ಜೀವನದ ಉದ್ದಕ್ಕೂ ಅದನ್ನ ಅಳವಡಿಸಿಕೊಂಡು ಹೋಗಿದ್ದಕ್ಕೆ ಕಾರಣ ಸಚಿನ್ ತೆಂಡೂಲ್ಕರ್ ಗಾಡ್ ಆಫ್ ಕ್ರಿಕೆಟ್ ಅನ್ನುವಂಥ ಪದವಿ ಪಡ್ಕೊಂಡ. ವಿನೋದ್ ಕಾಂಬ್ಳಿ ದುಶ್ಚಟಗಳಿಗೆ ಬಲಿಯಾಗಿ ಅವನು ತನ್ನ ಹೆಸರನ್ನು ಕಳ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದ್ದನ್ನು ನಾವ್ಯಾರು ಕೂಡ ಮರಿಬಾರ್ದು. ಯಾಕೆ ನಾ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಇದು ಮೊದಲನೇ ಹಂತದಲ್ಲಿ ಯಶಸ್ವಿ ಆಗಿದ್ದೀರಿ. ಇದರಾಗಿ ನೀವು ಇನ್ನೂ ನೀವು ಮುಂದೆ ಹೋಗಿ ಯಶಸ್ವಿ ಆಗ್ಬೇಕಾಗಿದ್ರೆ ಇಲ್ಲಿವರೆಗೆ ಏನು ನೀವು ಡಿಸಿಪ್ಲಿನ್ ಇಟ್ಕೊಂಡು ಸಿನ್ಸಿಯರ್ ಆಗಿ, ಆನೆಸ್ಟ್ ಆಗಿ ಹಾರ್ಡ್ ವರ್ಕ್ ಮಾಡ್ತಾ ಏನು ನೀವು ಬಂದಿದ್ದೀರಿ, ಇದನ್ನ ಕಂಟಿನ್ಯೂ ಮಾಡಿದ್ರೆ ಮಾತ್ರ ನೀವು ಜೀವನದಲ್ಲಿ ಇನ್ನೂ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ.